ಪಟ್ಟಣ ರೈಲ್ವೆ ಬಳಕೆದಾರರ ಅಧ್ಯಕ್ಷ ಪ್ರಸಾದ್ ಕೆಜಿ ಮಾತಾಡ್ತಿದ್ದೇನೆ. ನಾವು ಹಲವು ವರ್ಷದ ಬೇಡಿಕೆಯಲ್ಲಿ ನಾವಿಲ್ಲಿ ರೈಲ್ವೆ ಸ್ಟೇಷನ್ ಇಂಪ್ರೂವ್ಮೆಂಟ್ ಮಾಡಬೇಕಂತೇಳಿ ಹಲವು ಬಾರಿ ನಾವು ಬೇಡಿಕೆ ಇಟ್ಟು, ಅಮೃತ ಭಾರತ್ ಯೋಜನೆ ಅಡಿಯಲ್ಲಿ ಮೋದಿ ಸರ್ಕಾರ 27.5 ಕೋಟಿ ಇಲ್ಲಿ ಬಜೆಟ್ ಹಾಕಿದ್ದಾರೆ. ಅದರಲ್ಲಿ ತುಂಬ ಸಾರ್ವಜನಿಕರಿಗೆ ಬೇಕಾದ ಅನುಕೂಲಕ್ಕೆ ಬೇಕಾದ ಎಲ್ಲ ವ್ಯವಸ್ಥೆಗಳು, ಅದರಲ್ಲಿ ಪ್ಲಾಟ್ಫಾರ್ಮ್ ಇರ್ಬೋದು, ಮೇಲ್ಛಾವಣಿ ಇರ್ಬೋದು, ಲಿಫ್ಟ್ ಇರ್ಬೋದು, ಮತ್ತು ಒಳಚರಂಡಿ ಇರ್ಬೋದು, ಅಂತ ಹಲವು ಕೆಲಸಗಳಲ್ಲಿ ಮಾಡಬೇಕಂತ ಮಾಸ್ಟರ್ ಪ್ಲ್ಯಾನ್ ಮಾಡಿದ್ದಾರೆ. ಈ ಮಾಸ್ಟರ್ ಪ್ಲ್ಯಾನ್ ಪ್ರಕಾರ ಇಲ್ಲಿ ಕೆಲಸಗಳು ಈ ಈ ಡಿಸೆಂಬರಲ್ಲಿ ಕೆಲಸ ಮುಗಿಬೇಕಿತ್ತು. ಇವರು ಡಿಸೆಂಬರ್ ಆಯಿತು, ಈಗ ಮಾರ್ಚ್ ಆಗ್ತಾ ಬಂತು. ಮಾರ್ಚ್ ಆದರೂ ಈ ಕೆಲಸ ಯಾವುದೇ ಒಂದು ಇದು ಕಾಣ್ತಾ ಇಲ್ಲ, ಇಂಪ್ರೂವ್ಮೆಂಟ್ ಕಾಣ್ತಾ ಇಲ್ಲ. ಮಂದಗತಿ. ನಮ್ಮ ಲೆಕ್ಕದಲ್ಲಿ ಒಂದು 50% ಕೆಲಸ ಆಗಿರ್ಬೋದು ಈಗ. ಅದರ ಬಗ್ಗೆ ನಾನು ಮೊನ್ನೆ ಇತ್ತೀಚೆಗೆ ನಮ್ಮ MP ಅವರ ಹತ್ರ, ಚೌಟರ ಹತ್ರ ಹೋಗಿ ಮಾತಾಡಿದೆ. ಅವರ ಬಗ್ಗೆ ಇದರ ಬಗ್ಗೆ ಮಾಹಿತಿ ಕೊಟ್ಟಿದ್ದೆ. ಆ ಮಾಹಿತಿ ಪ್ರಕಾರ ಅವರು ಆವಾಗಲೇ DRMಗೆ ಫೋನ್ ಮಾಡಿದರು. ಫೋನ್ ಮಾಡಿ ನೀವು ಅಲ್ಲಿ ಖುದ್ದಾಗಿ ಭೇಟಿಯಾಗಿ ಅಲ್ಲಿ ಏನು ಕುಂದುಕೊರತೆ ಉಂಟು, ಸಾರ್ವಜನಿಕರಲ್ಲಿ ಭೇಟಿಯಾಗಿ ಅಲ್ಲಿ ಕುಂದುಕೊರತೆ ಏನು ಅಂತ ಕೇಳಿ ಅದಕ್ಕೆ ಪರಿಹಾರ ಹುಡ್ಕೊಳ್ಬೇಕು ಅಂತ ಹೇಳಿದ್ದಾರೆ. ಆ ಮುಖಾಂತರ ಇವತ್ತು GM inspection ಉಂಟು ಅಂತ ಹೇಳಿದರು. ನಾವು ಎಲ್ಲ ವರ್ಷವೂ ಇಲ್ಲಿ GMಗಳು ಬರ್ತಾರೆ, 2 ತಿಂಗಳು 3 ತಿಂಗಳು ಒಮ್ಮೆ ಬರ್ತಾರೆ. ಬಂದು ಅವರು ಕಾಟಾಚಾರಕ್ಕೆ ಬರ್ತಾರೆ, ಹೋಗ್ತಾರೆ, ದೇವಸ್ಥಾನಕ್ಕೆ ಹೋಗೋದು, ಹಾಗೆ ರಿಟರ್ನ್ ಹೋಗೋದು. ಇಲ್ಲಿ ಬಂದು ಇಲ್ಲಿ ಏನು ಕೆಲಸ ಆಗಿದೆ, ಅಲ್ಲಿ ಎಷ್ಟು ಡೆವಲಪ್ ಆಗಿದೆ, ಇನ್ನೇನು ಕೆಲಸ ನಡಿಬೇಕು, ಪಬ್ಲಿಕ್ ಏನು ಆಗಬೇಕು, ಅದನ್ನು ಯಾವುದನ್ನು ಕೇಳೋದಿಲ್ಲ. ಕೇಳಲಿಕ್ಕೆ ಇಲ್ಲಿ ರೈಲ್ವೆ ಅಧಿಕಾರಿಗಳು ಅವರನ್ನು ನಮ್ಮ ಹತ್ರ ಪಬ್ಲಿಕ್ ಆಗಲಿ ಮೀಡಿಯಾದವರನ್ನಾಗಲಿ ಮೀಟ್ ಆಗಲಿಕ್ಕೆ ಬಿಡೋದಿಲ್ಲ. ಮೀಟ್ ಆದರೆ ಅವರು ಇಲ್ಲಿ ಏನು ಮಾಡ್ತಾ ಇದ್ದಾರೆ ಅವ್ರಿಗೆ ಗೊತ್ತಾಗ್ತದೆ. ಗೊತ್ತಾಗಲಿಕ್ಕೆ ಮೀಡಿಯಾದವರನ್ನು ಬಿಡೋದಿಲ್ಲ, ನಮ್ಮಂಥ ಪಬ್ಲಿಕ್ನವ್ರನ್ನ ಕೇಳುವವರನ್ನು ಕೂಡ ಅವರು ಕೇಳಲಿಕ್ಕೆ ಬಿಡೋದಿಲ್ಲ. ಅಂದರೆ ಇಲ್ಲಿ ಬರುವವರು ಯಾವ ಅಧಿಕಾರಿ ಬಂದರೂ ಬರ್ತಾರೆ, ದೇವಸ್ಥಾನಕ್ಕೆ ಹೋಗ್ತಾರೆ, ಊಟ ಮಾಡ್ತಾರೆ, ರಿಟರ್ನ್ ಹೋಗ್ತಾರೆ. ಅದಕ್ಕೆ ಇಷ್ಟು ಫಂಡ್ ಅಂತ ಹೇಳಿರ್ತದೆ, ಅದನ್ನು ಕ್ಲೈಮ್ ಮಾಡ್ತಾರೆ, ಅವರು ಅಷ್ಟಕ್ಕೆ ಕೂತ್ಕೊಳ್ತಾರೆ. ಇದು ಇಲ್ಲಿ ನಡೀತಾ ಇರೋ ಕೆಲಸ. ನಾವು ಮೀಟ್ರ್ ಗೇಜ್ ಇರುವಾಗಿಂದ ನಮ್ಮ ಈ ರೈಲ್ವೆ ಸ್ಟೇಷನ್ ಇನ್ನೂ ಇಂಪ್ರೂವ್ಮೆಂಟ್ ಆಗಿ ಇಲ್ಲಿ ಒಂದು ರೈಲು ಬರುವಾಗ 2000 ಜನ, 1500 ಜನ ಎಲ್ಲ ಬರ್ತಾರೆ. ಆಗ ಮೂರ್ನಾಲ್ಕು, ಈಗ ನನ್ನ ಲೆಕ್ಕದಲ್ಲಿ ಒಂದು 12 ರೈಲು ಬರ್ತಾ ಇದೆ. ಇನ್ನು ಲೋಕಲ್ ಟ್ರೈನ್ ಕೂಡ ಇವರು ಬಿಡ್ತಾರೆ ಅಂತ ಹೇಳಿದ್ದಾರೆ ನಮ್ಮ MP ಅವರ ಒಂದು ಇದು ಕೆಲಸದಲ್ಲಿ. ಅವರು 18 ತಿಂಗಳನ್ನು, 18 ವರ್ಷದ ಹೋರಾಟವನ್ನು 8 ತಿಂಗಳಲ್ಲಿ ಪೂರ್ತಿ ಮಾಡಿ ಈಗ ಲೋಕಲ್ ರೈಲು ಕೂಡ ಬಿಡ್ತಾ ಇದ್ದಾರೆ. ಅದಕ್ಕೆ ಕೂಡ ಇಲ್ಲಿ ನೀರಿನ ವ್ಯವಸ್ಥೆ ಆಗಬೇಕಿತ್ತು. ಅದಕ್ಕೆ ದೊಡ್ಡ ಟ್ಯಾಂಕ್ ಒಂದು ಮಾಡಿದ್ದಾರೆ. ಅದು ಅರ್ಧ ಇಲ್ಲಿ ಕಳಪೆ ಕಾಮಗಾರಿ, ಅರ್ಧ ಅಲ್ಲಿ ನಿಲ್ಲಿಸಿದ್ದಾರೆ. ಅದಕ್ಕೆ ನೀರಿನ ವ್ಯವಸ್ಥೆ ಇದ್ದರೆ ಇಲ್ಲೇ ಹಾಲ್ಟ್ ಆಗಿ ರಿಟರ್ನ್ ಹೋಗುವಾಗ ಮಾಡ್ಬೋದಿತ್ತು. ಈಗ ಇಲ್ಲಿ ಬಂದು ಹೋಗುವಾಗ ಮಾಡಿದ್ದಾರೆ. ಯಾವುದೋ ಸಾರ್ವಜನಿಕ ಒಂದು ಪ್ರಯೋಜನ, ಲೋಕಲ್ ರೈಲು ಬಿಟ್ಟರೆ ಪಬ್ಲಿಕ್ ಸ್ಟೂಡೆಂಟ್ಗಳಿಗೆ, ಡ್ಯೂಟಿ ಮಾಡುವವರಿಗೆಲ್ಲ ಹೋಗ್ಲಿಕ್ಕೆ ಬರಲಿಕ್ಕೆಲ್ಲ ಸುಲಭ ಆಗ್ತದೆ. ಅದು ಈಗ ಇನ್ನು ಮಾರ್ಚ್ 8ರೊಳಗೆ ಬಿಡ್ತಾ ಅಂತ ಹೇಳಿದ್ದಾರೆ. ಈಗ ಅದಕ್ಕೆ ಅವರು ಬಂದು ನೋಡುದಾ, ಲೈನ್ ನೋಡುದಾ, ಇಲ್ಲ ಡಿಪಾರ್ಟ್ಮೆಂಟ್ ಏನು ಕೆಲಸ ಆಗಿದೆ ನೋಡುದಾ ಎಂತ ಅಂತ ನಮಗೆ ಪಬ್ಲಿಕ್ಗೂ ಮಾಹಿತಿ ಇಲ್ಲ, ನಮ್ಮ ಪ್ರೆಸ್ ಮೀಡಿಯಾದವ್ರಿಗೂ ಮಾಹಿತಿ ಇಲ್ಲ, ಪ್ರೆಸ್ನವರಿಗೂ ಮಾಹಿತಿ ಇಲ್ಲ. ಅವ್ರು ಬಂದು ಏನಾದ್ರು ಕೇಳುವ ಅಂತೇಳಿ ಕೇಳಲಿಕ್ಕೂ ಕೂಡ ಇವ್ರು ಬಿಡ್ತಾ ಇಲ್ಲ. ಇದು ಒಂದು ಗಾದೆ ಹೇಳಿದಾಗೆ ಬಂದ ಪುಟ್ಟ ಹೋದ ಪುಟ್ಟ ಅಂತ ಆಯಿತು. ಇಲ್ಲಿ ಪ್ರತಿ ಸಲವೂ ಇದೇ ಆಗ್ತಾ ಇದೆ. ಇದನ್ನು ನಮ್ಮ MP ಅವರದ್ದು ಮಾತಾಡಿಸಿ ಇನ್ನು ಇದರ ಬಗ್ಗೆ ರೈಲ್ವೆ ಮಿನಿಸ್ಟ್ರಿಗೆ ಮಾತಾಡಬೇಕು ಅಂತ ನನ್ನೊಂದು ಬೇಡಿಕೆ.
Development of this railway station, because you are seeing every day, it's developing. So light give ಒಂದು ಇದು ಮಾಡಿ.
Not right now because My first visit.
Okay sir, no problem.
Let me first see and then comment.
Okay.
Without seeing, it's not proper for me. आप लोग कहाँ पे based हैं?
ಹೌದಾ? ಅದು ಪರವಾಗಿಲ್ಲ, ನೋ ಪ್ರಾಬ್ಲಮ್. ಪಂಡೆ.
KPTCL MD से बात करना है for the Chittorgarh line estimation. Madam, that transmission line is so they are supposed to submit that survey report to us. They had submitted under
ಪ್ರಯಾಣಿಕರೇ, ದಯವಿಟ್ಟು ಗಮನಿಸಿ. ಗಾಡಿ 30 ಸುಬ್ರಹ್ಮಣ್ಯ ರೋಡ್ ಮ್ಯಾಂಗ್ಳೂರು ಸೆಂಟ್ರಲ್ ಈಗ ಮೂರನೇ ಪ್ಲಾಟ್ಫಾರ್ಮ್ನಿಂದ ಗಾಡಿ ಸಂಖ್ಯೆ 6KK0 ಸುಬ್ರಹ್ಮಣ್ಯ ರೋಡ್ ಮ್ಯಾಂಗ್ಳೂರು ಸೆಂಟ್ರಲ್.
ಎಲಿವೇಶನ್ ಫೋಟೋ ಒಂದು.